ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಟೇಸ್ಟಿ ಆದಂಥ ಒಂದು ಬಜ್ಜಿ ಮಾಡಿ ತೋರಿಸ್ತೇನೆ, ತುಪ್ಪಿರಿಕಾಯಿ ಬಜ್ಜಿ. ತುಪ್ಪಿರಿಕಾಯಿ ಅಂತ ಹೆಸರು ಕೇಳಿರ್ಬೇಕು ನೀವು. ಅದಕ್ಕೆ ತುಪ್ಪಿರಿಕಾಯಿ ಅಂತ ಯಾಕಂತಾರಂದ್ರೆ ಅದನ್ನ ಪಲ್ಯ ಮಾಡುವಾಗ ಅದ್ರದ್ದು ಏನಾರು ರೆಸಿಪಿ ಮಾಡೋ ಮುಂದೆ ತುಪ್ಪದಂಗೆ ಮೆತ್ತಗೆ ಸ್ಮೂತ್ ಬೆಣ್ಣೆ ಹಂಗೆ ಇರ್ತೈತಿ ಮತ್ತು ತುಪ್ಪದ ಸ್ಮೆಲ್ ಬರ್ತೈತೆ ಅದು. ಈ ಥರ ಇರೋದ್ರಿಂದ ಇದಕ್ಕೆ ತುಪ್ಪಿರಿಕಾಯಿ ಅಂತ ಕರೀತಾರೆ. ಭಾಳ ಸ್ಮೂತ್ ಇರ್ತೈತೆ ಅದು. ನೋಡಿರಿ, ಈ ಥರ ತೋರಿಸಿದ್ಮೇಲೆ ಈಗ ಕಾಯಿನ ಹೀರೆಕಾಯಿ ಟೈಪ ಉದ್ದ ಇರ್ತಾವೆ, ಭಾಳ ಉದ್ದ ಇರಂಗಿಲ್ಲ. ಇದನ್ನು ಸ್ವಚ್ಛಾಗಿ ತೊಳೆದು ನಾನು ಈಗ ಗಾಲಿ ಗಾಲಿ ಹಂಗೆ ಹೆಚ್ಚಿಟ್ಕೊಂಡೇನಿ. ಇದಕ್ಕೊಂದು ಹಿಟ್ಟು ಕಲಸೋಣ ಬರ್ರಿ. ಒಂದು ಬೌಲ್ ತೊಗೊಂಡೇನಿ, ಮಿಕ್ಸಿಂಗ್ ಬೌಲು. ಒಂದು ಚಿಕ್ಕ ಬೌಲಿಲೆ ಬೇಸನ್ ಹಾಕೋತೇನೆ, ಕಡ್ಲೆಬೇಳೆ ಹಿಟ್ಟು, ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋತೇನೆ ಗರಿ ಗರಿಯಾಗಾಕ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಗಿ ಸೋಡಾ, ಆನಂತರ ಅರ್ಶಿಣ ಪುಡಿ, ಖಾರ ಪುಡಿ, ಜೀರಿಗೆ, ಅಜ್ವೈನ್ ಕಾಳು ಸೊ ಸ್ವಲ್ಪ ಹಾಕ್ಕೊಂಡೇನಿ. ನಾವು ಒಂದು ತುಪ್ಪಿರಿಕಾಯ್ದು ಈಗ ಬಜ್ಜಿ ಮಾಡಿ ತೋರ್ಸಾಕತ್ತೇನೆ ನಿಮ್ಗೆ. ಏನು ಟೇಸ್ಟ್ ಇರ್ತಾವ್ರಿ ಸಾಯಂಕಾಲ ಟೀ ಜೊತೆಗೆ ಸ್ನ್ಯಾಕ್ಸು. ಒಂದು ಕಪ್ ಟೀ ಜೊತೆಗೆ ಇವನ್ನ ತಿನ್ಕೋತ ಟೀ ಕುಡಿದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವು, ಭಾರಿ ಚೆನ್ನಾಗಿರ್ತಾವು. ಆನಂತರ ನೋಡಿರಿ, ಒಂದು ಸ್ಪೂನು ಎಣ್ಣೆ ಕಾಸಿ ಹಾಕೋತೇನೆ. ಚುರ್ರ ಅನ್ಬೇಕದು ಹಿಟ್ಟು. ಈ ಥರ ಸ್ಪೂನ್ಲೆ ಕಲಸ್ತೇನೆ ಮೊದಲು, ಆಮೇಲೆ ಕೈಲೇ ಚಲೋ ಹೊತ್ನಾಗ ಕಲಸ್ತೇನೆ. ಬದ್ನಿಕಾಯಿ ಬಜ್ಜಿ ಮಾಡ್ತಾರೆ, ಹೀರೆಕಾಯಿ ಬಜ್ಜಿ ಮಾಡ್ತಾರೆ, ಆನಿಯನ್ ಬಜ್ಜಿ ಮಾಡ್ತಾರೆ, ಆನಂತರ ಪಾಲಕ್ ಬಜ್ಜಿ ಮಾಡ್ತಾರೆ. ಇವೆಲ್ಲವೂ ಅದರ ಅದರದ್ದೇ ಆದಂಥ ಒಂದು ವಿಶಿಷ್ಟ ರುಚಿಯನ್ನು ಹೊಂದ್ಯಾವು. ಇವತ್ತಿನ ಈ ತುಪ್ಪಿರಿಕಾಯಿ ಬಜ್ಜಿ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತದೆ ನೋಡಿರಿ. ಡ್ರೈ ಮಿಕ್ಸ್ ಮಾಡಿ ಹಿಟ್ಟು, ಆನಂತರ ಸ್ವ ಸ್ವಲ್ಪ ನೀರು ಹಾಕ್ಕೋತಾ ಹದವಾಗಿ ಕಲಸ್ಕೋಬೇಕಿದ್ನ. ಸೊ ಸ್ವಲ್ಪ ನೀರು ಹಾಕ್ಕೋತ ಹಾಕ್ಕೋತ ಅದನ್ನು ಕಲಸ್ಬೇಕು. ಈಗ ತೋರಿಸ್ತೀನಿ ಯಾವ ಥರ ಕಲಿಸ್ಕೋಬೇಕು ಅಂತ ತೋರಿಸ್ತೀನಿ ನೋಡಿರಿ. ಕಲಿಸ್ತಾ ಕಲಿಸ್ತಾ ನೋಡಿರಿ, ಹಿಟ್ಟು ಕಲಸಿದ ನಂತರ ಈ ಥರ ಇರಬೇಕು, ಈ ಹದಕ್ಕಿರ್ಬೇಕು ಹಿಟ್ಟು. ಆನಂತರ ಒಂದೇ ರೊಟೇಷನ್ ಒಳಗಿದ ಐದು ನಿಮಿಷ ಈ ಥರ ಫ್ಲಫಿಯಾಗಿ ಬರವಂಗೆ ಬರಂಗೆ ಹಿಟ್ಟು ಚಲೋ ನಂಗೆ ಬೀಟ್ ಮಾಡ್ಬೇಕು ರೀ. ಹೀಗೆ ಮಾಡಿ ಸೈಡ್ ಗಿಡನು ಇದನ್ನು ಸೈಡಿಗಿಟ್ಟು ಎಣ್ಣೆ ಕಾಯಕ್ಕಿಡೋಣ. ಈಗ ನಾನು ಚಿಕ್ಕ ಬಾಳಿಗೆ ಇಟ್ಟೇನಿ, ಸ್ವಲ್ಪ ಎಣ್ಣೆ ಹಾಕಿ, ಕರೆದಂಥ ಎಣ್ಣೆ ಯೂಸ್ ಮಾಡಬಾರ್ದು ಅದಕ್ಕೂ, ಅದಕ್ಕೆ ಕಡಿಮೆ ಎಣ್ಣೆ ಹಾಕಿ ನಾನು ಸಣ್ಣ ಬಾಳಿಗೆ ಇಟ್ಟು ಕರಿತೇನೆ ನೋಡಿರಿ. ಈಗ ಎಣ್ಣೆ ಕಾಯಿಲಿ ಮೀಡಿಯಮ್ ಉರಿ ಐತಿ. ಈ ಪೀಸ್ಗಳನ್ನು ಎಷ್ಟು ಚೆನ್ನಾಗದ ನೋಡ್ರಿ, ಎಳೀ ತುಪ್ಪಿರಿಕಾಯಿ ಐತಿದು. ಪಲ್ಯನೂ ಅಷ್ಟೇ ಸೂಪರಾಗಿ ಬರ್ತೈತಿ ಇದು ಜೋಳದ ರೊಟ್ಟಿಗೆ, ಚಪಾತಿಗೆ. ನೋಡ್ರಿ, ಈಗ ಈ ಕಲಸಿಟ್ಟಂಥ ಹಿಟ್ಟಿನೊಳಗೆ ಈ ಪೀಸುಗಳನ್ನು ಒಂದೊಂದಾಗಿ ಹಿಂಗೆ ಎದ್ದಿ ಎಣ್ಣೆ ಬಿಡಬೇಕು. ಈ ಥರ ಎಣ್ಣೆಯೊಳಗೆ ಬಿಟ್ಟು ಸಣ್ಣ ಉರಿ ಇರಬೇಕು ಬಿಡುವಾಗ. ಪೂರ್ತಿ ಬಿಟ್ಟ ನಂತರ ಮೀಡಿಯಮ್ ಉರಿ ಇಟ್ಕೊಂಡು ಚೆಂದಾಗಿ ಅವನ್ನ ತಿರುಗಿಸಿ ಹಾಕ್ತಾ ಎರಡೂ ಸೈಡು ಕಲರ್ ಚೇಂಜ್ ಆಗಬೇಕು, ಚೆನ್ನಾಗಿ ಬೇಯಬೇಕು, ಆ ಥರ ಬೇಯಿಸ್ಬೇಕು. ಎಷ್ಟು ಚಂದ ಉಬ್ಬಿ ಬರಕತ್ತಾವ ನೋಡ್ರಿ. ಇದೇ ಥರ ಹೀರಿಕಾಯಿನೂ ಮಾಡ್ಬೋದು. ಹೀರಿಕಾಯಿ ಮೇಲಿರುವಂತಹ ಏಣುಗಳನ್ನು ಹೆರೆದು ಅವನು ಇದೇ ಥರ ಗಾಲಿ ಹಂಗೆ ಹೆಚ್ಕೊಂಡು ಹಿಟ್ಟಿನೊಳಗೆ ಅದ್ದಿ ಬಿಟ್ರೆ ಹೀರಿಕಾಯಿ ಬಜ್ಜಿ ಆಕತಿ. ಬದನೆಕಾಯಿ ಬದನೆಕಾಯಿನೂ ಕೂಡ ರೌಂಡ್ ರೌಂಡ್ ಗಾಲಿ ಹಂಗೆ ಮಾಡಿಬಿಡ್ಬೋದು. ಇವು ತುಪ್ಪಿರಿಕಾಯಿ ಸಿಗೋದು ಅಪರೂಪ. ನಮ್ಮ ಸಂ ನಮ್ಮೂರು ಸಂತಿಯೊಳಗೆ ಸಿಕ್ಕುವು, ಹಿಂಗಾಗಿ ಮಾಡಿ ತೋರ್ಸೋನು ಅಂತ ವಿಡಿಯೋ ಮಾಡಿದೆ ಇದನ್ನ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬಂದಿದ್ವು ನೋಡಿರಿ. ತಿರುಗಿಸಿ ಹಾಕ್ತಾ ಹಾಕ್ತಾ ಎರಡೂ ಸೈಡು ಚೆಂದ ಬೇಯಿಸ್ಕೊಳೋಣ. ನೀವು ಕೂಡ ತುಪ್ಪಿರಿಕಾಯಿ ಸಿಕ್ಕರೆ ಮಾಡಿ ಟೇಸ್ಟ್ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವೆ ನೋಡಿರಿ. ಈ ಥರ ತಿರುಗಿಸಿ ಹಾಕ್ತಾ ಹಾಕ್ತಾ ಕಲರ್ ಚೇಂಜ್ ಆಗ್ಬೇಕು, ಚಂದ ಬೇಯಿಸ್ಕೊಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವು, ಇನ್ನೊಂದು ಸ್ವಲ್ಪ ಚೇಂಜ್ ಆಗಲಿ, ಇನ್ನೊಂದು ಸ್ವಲ್ಪ ಬೇಯಬೇಕು. ರೆಡಿ ಆದವು ನೋಡ್ರಿ ನಮ್ಮ ತುಪ್ಪಿರಿಕಾಯಿ ಬಜ್ಜಿ. ಒಂದು ಪ್ಲೇಟಿಗೆ ತೆಗ್ಯಾನ ಈಗ.
ನೋಡಿರಿ, ಪ್ಲೇಟಿಗೆ ತೆಗೆದು ತೋರಿಸ್ತೀನಿ. ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ ನೋಡಿರಿ, ಏನು ಸೂಪರಾಗಿ ಬಂದವು. ಡ್ರೈ ಡ್ರೈ ಅದಾವೆ ನೋಡಿರಿ ಮೇಲೆ, ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ. ಅಷ್ಟೇ ಸ್ಮೂತಾಗಿ ಮೇಲೆ ಕ್ರಿಸ್ಪಿ ಮತ್ತು ಒಳಗೆ ಸ್ಮೂತಾಗಿ ಬಂದವು. ತಿನ್ನಾಕಂತೂ ಅದ್ಭುತ ರುಚಿ ನೋಡಿರಿ ಇದು. ಈಗ ಸರ್ವ್ ಮಾಡಿ ತೋರಿಸ್ತೀನಿ ಪ್ಲೇಟಿಗೆ. ನೋಡಿರಿ ಎಷ್ಟು ಬಜ್ಜಿ ಆಗ್ಯಾವು, ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ. ಸ್ವಲ್ಪ ಎಣ್ಣೆ ಹಿಡ್ದಿಲ್ಲ ನೋಡಿರಿ, ಎಷ್ಟು ಚೆನ್ನಾಗಿ ಬಂದವು. ಒಂದು ಕಟ್ ಮಾಡಿ ತೋರಿಸ್ತೀನಿ. ಒಳಗೆ ತುಪ್ಪಿರಿಕಾಯಿ ಎಷ್ಟು ಚಂದ ಬೆಂದೈತೆ ನೋಡಿರಿ. ಅದನ್ನ ತಿನ್ನೋಕಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಕತ್ರಿ. ಈ ಒಳಗೆ ಇರುವಂಥ ತುಪ್ಪಿರಿಕಾಯಿ ಎಷ್ಟು ಚಂದ ಬೆಂದೈತಿ. ಆ ತುಪ್ಪಿರಿಕಾಯಿ ಸಲುವಾಗಿ ನಾನು ತಿನ್ನಬೇಕು ಅನ್ನಿಸ್ತೈತೆ, ಅಷ್ಟೊಂದು ಟೇಸ್ಟಿಯಾಗಿ ಬರ್ತಾವೆ ನೋಡಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿ.